ಹಾಯ್, ಹಲೋ and ನಮಸ್ತೆ. ಸೊ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಪೀಠಿಕೆಯ ಮೂರನೇ ಕ್ಲಾಸಿಗೆ ಸ್ವಾಗತ. ಇಲ್ಲಿ ಸಮಗ್ರ ಅರ್ಥಶಾಸ್ತ್ರ ಪೀಠಿಕೆಯಲ್ಲಿ ಒಟ್ಟು ಮೂರು ಪಾಯಿಂಟ್ಗಳದಾವ. ಮೂರು ವಿಡಿಯೋಗಳನ್ನ ಮಾಡಿದೀವಿ ನಾವು ಅದರ ಪ್ರಕಾರ. ಇದು ಹೇಳಿದ್ರೆ ಮೂರನೇದು. ಈ ಮೂರು ವಿಡಿಯೋಗಳನ್ನ ನೋಡಿದ್ರೆ ನಾಲ್ಕು ಅಂಕಗಳು ನಿಮಗೆ ಏನಂದ್ರೆ ಫಿಕ್ಸ್. ಈ ಮೂರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಯನ್ನ ನಿಮಗೆ ಕೇಳಲೇಬೇಕು. ಓಕೆ, ಸಮಗ್ರ ಅರ್ಥಶಾಸ್ತ್ರದ ಪುಸ್ತಕದ ಸನ್ನಿವೇಶನ ಅಂತೇಳಿ ಕರೀತಾರೆ, ಅಥವಾ ಬಂಡವಾಳಶಾಹಿ ಆರ್ಥಿಕತೆಯ ಕಾರ್ಯವೈಖರಿಯನ್ನ ವಿವರಿಸಿ ಅಂತೇಳಿ ನಿಮ್ಮ ಪ್ರಶ್ನೆ ಬರ್ತದ. ನೋಡ್ರಿ, ಸಮಗ್ರ ಅರ್ಥಶಾಸ್ತ್ರ ಪ್ರಸಕ್ತ ಸನ್ನಿವೇಶದಲ್ಲಿ ಒಂದು ಬಂಡವಾಳಶಾಹಿ ದೇಶದ ಆರ್ಥಿಕತೆಯನ್ನು ಪರೀಕ್ಷಿಸುವುದಾದರೆ ಕೆಳಗಿನ ಲಕ್ಷಣಗಳಿರ್ತಾವೆ. ನಿಮಗೆ ಆಲ್ರೆಡಿ ಗೊತ್ತದ. ಬಂಡವಾಳಶಾಹಿ ಆರ್ಥಿಕತೆ ಎಂದರೆ ಉತ್ಪಾದನೆ, ಬೆಲೆ ನಿಗದಿ, ವಿತರಣೆ ಇವೆಲ್ಲವೂ ಏನಿರ್ಬೇಕಂದ್ರ ಖಾಸಗಿ ವ್ಯಕ್ತಿಗಳ ಕೈಯಲ್ಲಿರಬೇಕು. ಹೌದಾ? ಖಾಸಗಿ ವ್ಯಕ್ತಿಗಳ ಕೈಯಲ್ಲಿದ್ದರೆ ಅಥವಾ ಬಂಡವಾಳಶಾಹಿಗಳ ಕೈಯಲ್ಲಿದ್ದರೆ ಇದನ್ನೇನಂತೇಳಿ ಕರಿತೀವಿ ಅಂದ್ರ ಬಂಡವಾಳಶಾಹಿ ಆರ್ಥಿಕತೆ ಅಂತೇಳಿ ಕರಿತೀವಿ. ಅಥವಾ ಈ ಮೂರನ್ನ ಏನಂತೇಳಿ ಕರಿತೀವಿ ಅಂದ್ರ ಆರ್ಥಿಕ ಚಟುವಟಿಕೆಗಳು ಅಂತೇಳಿ ಕರಿತೀವಿ. ಆರ್ಥಿಕ ಚಟುವಟಿಕೆಗಳ ಸಂಪೂರ್ಣ ನಿಯಂತ್ರಣವು ಖಾಸಗಿ ವ್ಯಕ್ತಿಗಳ ಕೈಯಲ್ಲಿದ್ದರೆ ಅದನ್ನು ಬಂಡವಾಳಶಾಹಿ ಆರ್ಥಿಕತೆ ಅಂತೇಳಿ ಕರಿತೀವಿ. ನೋಡ್ರಿ, ಡೆಫಿನೇಷನ್ ಹಂಗೆ ಅದ್ ನೋಡ್ರಿ. ಯಾವ ಆರ್ಥಿಕತೆಯಲ್ಲಿ ದೇಶದ ಎಲ್ಲಾ ಆರ್ಥಿಕ ಚಟುವಟಿಕೆಗಳು ಮುಖ್ಯವಾಗಿ ಬಂಡವಾಳಶಾಹಿ ಉದ್ಯಮಗಳಿಂದ ನಡೆಯುತ್ತಿದ್ದರೆ ನಡೆಯುತ್ತಿರುತ್ತದೆಯೋ ಅಂತ ಆರ್ಥಿಕತೆಯನ್ನ ಬಂಡವಾಳಶಾಹಿ ಆರ್ಥಿಕತೆ ಎಂದು ಕರೆಯುತ್ತೇವೆ. ಇದು ಯಾವ ರೀತಿ ಕಾರ್ಯ ಮಾಡ್ತದ ಅಂತೇಳಿ ಅಂದಾಗ, ನೀವು ಪ್ರೈವೇಟ್ ಓನರ್ಸ್ ಅಂತ ತಿಳ್ಕೊಳ್ರಿ, ನಿಮ್ದೊಂದು ಬಿಸ್ನೆಸ್ ಅಂತ ತಿಳ್ಕೊಳ್ರಿ. ಹೌದಾ? ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ನಿಮಗೆ ಬೇಕಾದಂತ ಬಂಡವಾಳವನ್ನ ನಿಮಗೆ ಬೇಕಾದಂತ ಬಂಡವಾಳವನ್ನ ನೀವು ಏನ್ ಮಾಡ್ತೀರಿ? ಓನ್ ಹಾಕ್ತೀರಿ. ಇಲ್ಲ ಅಂದ್ರ ಇಲ್ಲ ಅಂದ್ರೆ ಹೆಂಗ ಹಾಕ್ತೀರಿ ಅಂದ್ರೆ ಲೋನ್. ಹೌದಾ? ಸೊ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಉದ್ಯಮ ಘಟಕಗಳು ತಮಗೆ ಅವಶ್ಯಕವಾದಂತಹ ಬಂಡವಾಳವನ್ನು ಸ್ವಂತ ತಾವಾಗಿಯೇ ಸ್ವಂತ ತಾವಾಗಿಯೇ ಪೂರೈಸಿಕೊಳ್ಳಬಹುದು ಅಥವಾ ಸಾಲದ ರೂಪದಲ್ಲಿ ಕೂಡ ಪೂರೈಸಿಕೊಳ್ಳೋದು. ಓನ್ ಅಂದ್ರೆ ಸ್ವಂತ, ಲೋನ್ ಅಂದ್ರೆ ಸಾಲ. ಸೊ ಓನ್ ಆಗಿದ್ರೆ ತಾವು ಸ್ವಂತ ರೊಕ್ಕ ಹಾಕ್ಬೋದು, ಅಥವಾ ಅವ್ರು ಏನ್ ಮಾಡ್ಬೋದು ಅಂದ್ರ ಬೇರೆಯವರಿಂದ ಸಾಲ ಅನ್ನ ತಗೊಂಡ್ರೆ ರೊಕ್ಕ ಹಾಕ್ಬೋದು. ಈ ಹಾಕಿದಂತ ಹಣದಲ್ಲಿ ಈ ಹಾಕಿದಂತ ಹಣದಲ್ಲಿ ಏನ್ ಮಾಡ್ತಾರಂದ್ರೆ ಇವರು ಭೂಮಿ, ಹೌದಾ? ಹಾಕಿದಂತ ಹಣದಲ್ಲಿ ಮತ್ತು ನೋಡ್ರಿ, ಭೂಮಿ, ನೆಕ್ಸ್ಟ್ ಬಂಡವಾಳ, ನೆಕ್ಸ್ಟ್ ಶ್ರಮ, ಸಂಘಟನೆ. ಇವರು ಉತ್ಪಾದನಾಂಗಗಳನ್ನ ಏನ್ ಮಾಡ್ತಾರ ಅಂದ್ರ ಬಳಸ್ಕೋತಾರ. ನೋಡ್ರಿ, ಉತ್ಪಾದನೆಯನ್ನು ಕೈಗೊಳ್ಳಲು ನೈಸರ್ಗಿಕ ಸಂಪನ್ಮೂಲವಾದ ಭೂಮಿ, ಮಾನವ ಸಂಪನ್ಮೂಲವಾದ ಶ್ರಮದ ಅವಶ್ಯಕತೆ ಇರುವುದರಿಂದ ಅಥವಾ ಟೋಟಲ್ ಆಗಿ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ವಸ್ತುಗಳನ್ನು ಉತ್ಪಾದಿಸಿ ಮಾರಾಟ ಮಾಡುವ ಮೂಲಕ ಹಣ ಗಳಿಸ್ತೀರಿ. ನಿಮ್ಮದೊಂದು ಅಂಗಡಿ ಅದ, ನೀವೇನು ಮಾಡ್ತೀರಿ? ನಿಮಗೆ ಬೇಕಾದಂತ ಹಣವನ್ನ ನೀವೇ ಹಾಕ್ತೀರಿ, ಇಲ್ಲ ಸಾಲದ ಮೂಲಕ ತರ್ತೀರಿ. ತಂದ ಆ ಹಣವನ್ನ ಬಳಸ್ಕೊಂಡು ನೀವೇನ್ ಮಾಡ್ತೀರಿ ಅಂದ್ರ ಉತ್ಪಾದನಾಂಗಗಳನ್ನ ಖರೀದಿ ಮಾಡ್ತೀರಿ. ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ, ನಾಲ್ಕು ಉತ್ಪಾದನಾಂಗಗಳನ್ನ ನೀವು ತಗೋತೀರಿ. ಭೂಮಿಯನ್ನ ನೈಸರ್ಗಿಕ ಉತ್ಪಾದನಾಂಗ ಅಂತೇಳಿ ಕರಿತೀವಿ, ಶ್ರಮವನ್ನ ಮಾನವ ಉತ್ಪಾದನಾಂಗ ಅಥವಾ ಮಾನವ ಸಂಪನ್ಮೂಲ ಅಂತೇಳಿ ಕರಿತೀವಿ. ಇವೆಲ್ಲವನ್ನ ಬಳಸ್ತಿರಲ್ಲ, ಬಳಸಿದ ಬಳಿಕ ಭೂಮಿಗೆ ಪ್ರತಿಫಲವಾಗಿ, ಹೌದಾ, ಬಳಸಿ ಆದಾಯವನ್ನ ಗಳಿಸಿದ್ರಿ. ಅವಾಗ ಭೂಮಿಗೆ ಪ್ರತಿಫಲವಾಗಿ ಗೇಣಿಯನ್ನ ಕೊಡ್ತೀರಿ, ಬಂಡವಾಳಕ್ಕೆ ಪ್ರತಿಫಲವಾಗಿ ಬಡ್ಡಿಯನ್ನ ಕೊಡ್ತೀರಿ, ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿಯನ್ನ ಕೊಡ್ತೀರಿ. ಕೂಲಿಯನ್ನ ಕೊಟ್ಟಂತ ಈ ಮೂರಕ್ಕೆ ಪೇಡ್ ಮಾಡಿದಂತ ಸಮಯದಲ್ಲಿ ಉಳಿದ ಒಂದು ಭಾಗ ಏನಾಗಿರ್ತಂದ್ರ ಲಾಭ. ಈ ಲಾಭವನ್ನ ಈ ಲಾಭವನ್ನ ನೀವೇನ್ ಮಾಡ್ತೀರಂದ್ರ ಈ ಮೂರು ಪೇಮೆಂಟ್ಗಳನ್ನ ಮಾಡುವಂತಹ ಸಂದರ್ಭದಲ್ಲಿ ಉಳಿದ ಲಾಭವನ್ನು ಉಳಿದ ಲಾಭವನ್ನು ನೀವೇನ್ ಮಾಡ್ತೀರಂದ್ರ ನೀವು ತಗೊಳಾರ್ದ ಏನ್ ಮಾಡ್ತೀರಂದ್ರ ಹೊಸ ಯಂತ್ರಗಳ ಮೇಲೆ ಹೊಸ ಯಂತ್ರಗಳು ಹೊಸ ಯಂತ್ರಗಳು ಹೊಸ ಕಾರ್ಖಾನೆಗಳು ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ನೀವೇನ್ ಮಾಡ್ತೀರಂದ್ರ ಮರು ಹೂಡಿಕೆಯನ್ನ ಮಾಡ್ತೀರಿ. ಅವಾಗ ಏನಾಗ್ತಂದ್ರ ಬಿಸ್ನೆಸ್ ದೊಡ್ಡದಾಗ್ತದ. ಬಂಡವಾಳಶಾಹಿ ಒಂದು ಬಿಸ್ನೆಸ್ ದೊಡ್ಡದಾಗ್ಬೇಕಂದ್ರ ಬಿಸ್ನೆಸ್ ಲಾಭ ಆಗನ ರೊಕ್ಕ ತಗೊಂಡು ಹೋದ್ರ ಲಾಭ ಆಗುದಿಲ್ಲ. ಈ ಸದ್ಯ ನಮ್ಗೆ ಎಷ್ಟು ಲಾಭ ಬಂದಿರ್ತದ ಆ ರೊಕ್ಕ ಮತ್ತಲ್ಲೇ ಹೊಳ್ಳಿ ಹಾಕಿಬಿಡೋದು. ಫಾರ್ ಎಕ್ಸಾಂಪಲ್, ನೀವು ಒಂದ್ ಏನ್ ಮಾಡ್ತೀರ, ಸಣ್ಣ ಹೋಟೆಲ್ ಅನ್ನ ಮಾಡ್ಲಾಕತ್ತೀರಿ, ಬರೀ ಟಿಫಿನ್ ಅನ್ನ ಮಾಡಿಸ್ತೀರಿ. ಮುಂದೆ ಲಾಭ ಆಯ್ತು ಒಂದು ವರ್ಷದ ಕೊನೆಯಲ್ಲಿ. ವರ್ಷದ ಕೊನೆಯಲ್ಲಿ ಲಾಭ ಆದಂತ ಸಂದರ್ಭದಲ್ಲಿ ಆ ಲಾಭವನ್ನ ನೀವೇನ್ ಮಾಡ್ಬೇಕು, ಹೊಳ್ಳಿ ಅದಕ್ಕೆ ಹಾಕಿ ಏನ್ ಮಾಡ್ಬೇಕಂದ್ರ ಕೂಲ್ ಡ್ರಿಂಕ್ಸ್ ಮಷೀನ್ ಅನ್ನ ತಂದು ಬಿಡ್ಬೇಕು. ಮತ್ತ double income, hotel income, cool drinks income. ಮುಂದೆ ಮತ್ತೆ ರೊಕ್ಕ ಬರ್ತದೆ, ಮತ್ ಮುಂದಿನ ವರ್ಷ ಲಾಭ ಬರ್ತದೆ, ಲಾಭ ಬರ್ತ ಮತ್ತ ಅವೇ ರೊಕ್ಕ ಅಲ್ಲೇ ಹಾಕಿ ಏನ್ ಮಾಡೋದು, ಜೆರಾಕ್ಸ್ ಮಷೀನ್ ಹಾಕೊಳ್ಳೋದು. ಹಿಂಗ ಏನ್ ಮಾಡೋದಂದ್ರ ಬಿಸ್ನೆಸ್ ಅನ್ನ ನಿರಂತರವಾಗಿ ದೊಡ್ಡ ಮಾಡ್ಕೋತ ಹೋಗ್ಬೇಕು ಅಂತೇಳಿ ಹೇಳ್ತಾರ. ನೋಡ್ರಿ, ಗಳಿಸಿದ ಆದಾಯದಲ್ಲಿ ಭೂಮಿ ಸಲ್ಲಿಸಿದ ಸೇವೆಗೆ ಗೇಣಿ, ಶ್ರಮ ಸಲ್ಲಿಸಿದಕ್ಕೆ ಬಡ್ಡಿ, ಶ್ರಮ ಸಲ್ಲಿಸಿದಕ್ಕೆ ಕೂಲಿ, ಬಂಡವಾಳಕ್ಕೆ ಬಡ್ಡಿಯನ್ನು ಇಟ್ಟುಕೊಂಡು ಉಳಿದ ಒಂದು ಲಾಭವನ್ನು ಉಳಿದ ಒಂದು ಭಾಗವನ್ನು ಲಾಭವೆಂದು ಪರಿಗಣಿಸಲಾಗುತ್ತದೆ. ಆ ಲಾಭವನ್ನು ಹೊಸ ಯಂತ್ರಗಳನ್ನು ಖರೀದಿಸಲು ಅಥವಾ ಹೊಸ ಕಾರ್ಖಾನೆಯನ್ನು ಸ್ಥಾಪಿಸಲು ಬಳಸಲಾಗುತ್ತದೆ. ನೆಕ್ಸ್ಟ್, ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಉತ್ಪಾದನಾ ಸಾಧನಗಳು ಯಾರ ಒಡೆತನದಲ್ಲಿರ್ತಾವ ಅಂದ್ರೆ ಖಾಸಗಿಯವ್ರ ಕಂಟ್ರೋಲ್ನಲ್ಲಿ ಇರ್ತದ. ಉತ್ಪಾದನೆಗಳನ್ನು ಉತ್ಪನ್ನಗಳನ್ನು ಮಾರಾಟ ಮಾಡುವಂತ ಉದ್ದೇಶದಿಂದನೇ ಏನ್ ಮಾಡ್ತಾರ ಅಂದ್ರೆ ಉತ್ಪಾದನೆ ಮಾಡ್ತಾರ ಅವ್ರು. ಯಾಕಂದ್ರ ಉದ್ದೇಶ ಏನು, ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್, ಲಾಭವನ್ನು ಗಳಿಸುವಂತ ಉದ್ದೇಶವನ್ನು ಹೊಂದಿರತಕ್ಕಂತ ಉದ್ಯಮ ಘಟಕಗಳು. ಅಥವಾ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಮೂಲ ಉದ್ದೇಶ ಏನು, ಲಾಭ ಗಳಿಸುವ ಉದ್ದೇಶ. ಲಾಭ ಗಳಿಸುವ ಉದ್ದೇಶವಿರುವಂತಹ ಬಂಡವಾಳಶಾಹಿ ಉದ್ಯಮ ಘಟಕಗಳು ವಸ್ತುಗಳನ್ನು ಏನ್ ಮಾಡ್ತಾರೆ ಅಂದ್ರೆ ಮಾರಾಟ ಮಾಡುವ ಉದ್ದೇಶದಿಂದ ಉತ್ಪಾದಿಸುತ್ತವೆ. ಆದ್ದರಿಂದ ಈ ರೀತಿಯಾಗಿ ಬಂಡವಾಳಶಾಹಿ ಆರ್ಥಿಕತೆ ಖಾಸಗಿ ವ್ಯಕ್ತಿಗಳು ಆರ್ಥಿಕ ಪ್ರಮಾಣವನ್ನು ಉತ್ಪಾದಿಸಿ ಅಥವಾ ಅಧಿಕ ಪ್ರಮಾಣದಲ್ಲಿ ವಸ್ತುಗಳನ್ನು ಉತ್ಪಾದಿಸಿ ಅಧಿಕ ಲಾಭವನ್ನು ಗಳಿಸುವಂತಹ ಉದ್ದೇಶವನ್ನ ಹೊಂದಿರ್ತಾರೆ. ಇವರ ಉದ್ದೇಶ ಏನಪ್ಪಾ ಅಂದ್ರೆ ಲಾಭ ಗಳಿಸುವುದು. ಅದಕ್ಕೆ ಇವ್ರು ಏನ್ ಮಾಡ್ತಾರ, ಮರು ಹೂಡಿಕೆ ಮಾಡ್ತಾರ, ಅಧಿಕ ಉತ್ಪಾದನೆ ಮಾಡ್ತಾರ, ಅಧಿಕ ಮಾರಾಟ ಮಾಡ್ತಾರ, ಅಧಿಕ ಲಾಭವನ್ನ ಗಳಿಸ್ತಾರ ಅಂತೇಳಿ ನಾವು ನೋಡ್ತೀವಿ. ಸೊ ಈ ರೀತಿಯಾಗಿ ನಿಮಗ ಈ ಪ್ರಶ್ನೆ ಬಂದಾಗ ನೀವು ಬಂಡವಾಳಶಾಹಿ ಆರ್ಥಿಕತೆಯ ಕಾರ್ಯವೈಖರಿಯನ್ನ ನೀವು ಬರೆಯಬಹುದು. ಮುಂದೆ ಆರ್ಥಿಕ ಏಜೆಂಟರುಗಳು ಅಂತೇಳಿ ಬರ್ತದ. ಆರ್ಥಿಕ ಏಜೆಂಟರುಗಳು ಅಂತ ಹೇಳಿ ಅಂದಾಗ, ಸೊ ಆರ್ಥಿಕ ಏಜೆಂಟ್ಗಳು ಅಂದ್ರೆ ಬಹಳ ಸಿಂಪಲ್ ನೋಡ್ರಿ. ಒಂದು ಆರ್ಥಿಕತೆಯಲ್ಲಿ ಆರ್ಥಿಕ ನಿರ್ಣಯಗಳನ್ನ ತೆಗೆದುಕೊಳ್ಳುವಂತಹ ವ್ಯಕ್ತಿಗಳು ಮತ್ತು ಸಂಸ್ಥೆಗಳನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಆರ್ಥಿಕ ಏಜೆಂಟರು. ಫಾರ್ ಎಕ್ಸಾಂಪಲ್, ನಿಮ್ಮ ಡಿಸಿಷನ್ಗಳನ್ನ ನೀವು ತಗೊಂಡ್ರಪ್ಪ ಅಂದ್ರೆ ನಿಮ್ಮ ಡಿಸಿಷನ್ ನೀವು ಬದ್ಧರಿರ್ತೀರಿ. ಆರ್ಥಿಕತೆಯಲ್ಲಿ ಕೆಲವೊಂದಿಷ್ಟು ನಿರ್ಧಾರಗಳಿರ್ತಾವ. ಆ ನಿರ್ಧಾರಗಳು ಏನಾಗಿರ್ಬೋದು ಅಂದ್ರೆ ಅನುಭೋಗದ ನಿರ್ಧಾರ ಆಗಿರ್ಬೋದು, ಉತ್ಪಾದನೆ ನಿರ್ಧಾರ ಆಗಿರ್ಬೋದು, ಸಾಲದ್ದಾಗಿರ್ಬೋದು. ಈ ನಿರ್ಧಾರಗಳನ್ನ ಯಾರು ತಗೋತಾರಲ್ಲ ಅವ್ರನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಆರ್ಥಿಕ ಏಜೆಂಟುಗಳರು ಅಂತ ಹೇಳಿ ಕರಿತೀವಿ. ಆರ್ಥಿಕತೆಯಲ್ಲಿ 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 ನಿರ್ಣಯಗಳನ್ನು ತೆಗೆದುಕೊಳ್ಳುವಂತಹ ಜನರನ್ನು ಆರ್ಥಿಕ ಏಜೆಂಟರುಗಳು ಎನ್ನುತ್ತೇವೆ. ಎಕ್ಸಾಂಪಲ್ ಅಂತ ಹೇಳಿ ಅಂದಾಗ ಅನುಭೋಗಿಗಳು, ಉತ್ಪಾದಕರು, ಸರ್ಕಾರ, ನಿಗಮಗಳು, ಬ್ಯಾಂಕುಗಳು ಇವೆಲ್ಲವೂ ಏನಾಗ್ತಾವ ಅಂದ್ರ ಆರ್ಥಿಕ ಏಜೆಂಟರುಗಳಾಗ್ತವ. ನಿಮಗೆ ಎರಡು ಮಾರ್ಕ್ಸಿಗೆ ಪ್ರಶ್ನೆ ಬರ್ತದ, ಆರ್ಥಿಕ ಏಜೆಂಟರುಗಳು ಎಂದರೆ ಒಂದು ಆರ್ಥಿಕತೆಯಲ್ಲಿ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವಂತಹ ವ್ಯಕ್ತಿಗಳು ಮತ್ತು ಸಂಸ್ಥೆಗಳನ್ನ ಆರ್ಥಿಕ ಏಜೆಂಟರುಗಳು ಅಂತೇಳಿ ಕರಿತೀವಿ. ಇಲ್ಲಿ ಅನುಭೋಗಿಗಳು ಎಂತ ನಿರ್ಣಯಗಳನ್ನು ತಗೋತಾರಂದ್ರ ಅನುಭೋಗಿಗಳು ಏನನ್ನು ಮತ್ತು ಏನನ್ನು ಅನುಭೋಗಿಸಬೇಕು ಮತ್ತು ಎಷ್ಟು ಅನುಭೋಗಿಸಬೇಕೆನ್ನುವಂತಹ ನಿರ್ಣಯಗಳನ್ನ ತಗೋತಾರ. ಹೌದು, ನಾವು ಏನ್ ತಿನ್ನಬೇಕು, ತಿಂದ್ರು ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ಅನ್ನೋದನ್ನ ನಾವು ಅನುಭೋಗಿಗಳು ತಗೋತೀವಿ. ಅದೇ ರೀತಿ ಉತ್ಪಾದಕರಾದವ್ರು ಎಂತ ನಿರ್ಣಯಗಳನ್ನು ತಗೋಬೇಕು, ಏನು ಉತ್ಪಾದನೆ ಮಾಡೋನು, ಉತ್ಪಾದನೆ ಮಾಡಿದ್ರು ಎಷ್ಟು ಉತ್ಪಾದನೆ ಮಾಡುವನು ಎನ್ನುವುದರ ನಿರ್ಧಾರವನ್ನ ಉತ್ಪಾದಕರು ತಗೋತಾರ. ನೆಕ್ಸ್ಟ್ ಸರ್ಕಾರ ಯಾವ ನಿರ್ಧಾರವನ್ನ ತಗೋತಾ, ಹಾಗೆ ಸರ್ಕಾರ, ನಿಗಮ ಮತ್ತು ಬ್ಯಾಂಕುಗಳು. ಇಲ್ಲಿ ಸರ್ಕಾರ ಏನು ಮಾಡ್ತದ ಅಂತೇಳಿ ಅಂದಾಗ ಸರ್ಕಾರ ತೆರಿಗೆ ಎಷ್ಟು ವಿಧಿಸಬೇಕೆನ್ನುವಂತ ನಿರ್ಧಾರವನ್ನ ಸರ್ಕಾರ ತಗೋತದ. ನೆಕ್ಸ್ಟ್ ನಿಗಮಗಳು ನಿಗಮಗಳು ಏನ್ ಮಾಡ್ತಾವ ಅಂದ್ರೆ ಎಷ್ಟು ವೆಚ್ಚ ಮಾಡಬೇಕು, ಎಷ್ಟು ಸಾಲಕ್ಕೆ ಎಷ್ಟು ಬಡ್ಡಿಯನ್ನ ನೀಡಬೇಕು ಅನ್ನೋದರ ಬಗ್ಗೆ ಏನ್ ಮಾಡ್ತಾವ ಅಂದ್ರೆ ನಿಗಮಗಳು ನಿರ್ಧಾರ ತಗೋತಾವ. ನೆಕ್ಸ್ಟ್ ಬ್ಯಾಂಕುಗಳು ಬ್ಯಾಂಕುಗಳು ಸಾಲಕ್ಕೆ ಯಾವ ಸಾಲಕ್ಕೆ ಎಷ್ಟು ಬಡ್ಡಿ ದರವನ್ನ ವಿಧಿಸಬೇಕು ಎನ್ನುವುದರ ಬಗ್ಗೆ ಬ್ಯಾಂಕುಗಳ ನಿರ್ಧಾರ ತಗೋತಾವ. ನಿಗಮಗಳು ಏನ್ ತಗೋತಾವ ಅಂದ್ರೆ ಎಷ್ಟು ವೆಚ್ಚವನ್ನ ಮಾಡ್ಬೇಕಂತ ಹೇಳಿ ನಿಗಮಗಳು ತಗೋತಾವ. ಸರ್ಕಾರ ಏನ್ ತೀರ್ಮಾನ ಮಾಡ್ಬೇಕಾಗ್ತದಂದ್ರ ಎಷ್ಟು ತೆರಿಗೆಯನ್ನ ವಿಧಿಸಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನಗಳನ್ನು ಮಾಡ್ತಾರ. ಅನುಭೋಗಿಗಳು ಏನನ್ನು ಮತ್ತು ಎಷ್ಟು ಅನುಭೋಗಿಸ್ಬೇಕಂತೇಳಿ, ಉತ್ಪಾದಕರು ಏನನ್ನು ಮತ್ತು ಎಷ್ಟು ಉತ್ಪಾದಿಸ್ಬೇಕಂತೇಳಿ, ಸರ್ಕಾರ ಟ್ಯಾಕ್ಸ್ ಎಷ್ಟು ಇದು ಮಾಡ್ಬೇಕಂತೇಳಿ, ಬ್ಯಾಂಕುಗಳು ಬಡ್ಡಿ ಎಷ್ಟು ನಿರ್ಧಾರ ಮಾಡ್ಬೇಕಂತೇಳಿ, ನಿಗಮಗಳು ಎಷ್ಟು ವೆಚ್ಚವನ್ನ ಮಾಡ್ಬೇಕಂತೇಳಿ ಈ ರೀತಿಯ ನಿರ್ಣಯಗಳನ್ನ ತಗೋತಾವ. ಒಟ್ಟಾರೆಯಾಗಿ ಹೇಳೋದ್ರಂದ್ರ ಆರ್ಥಿಕತೆ, ಒಂದು ಆರ್ಥಿಕತೆಯಲ್ಲಿ ನಿರ್ಧಾರಗಳನ್ನ ತಗೋಬೇಕು. ಎದರ ಬಗ್ಗೆ ನಿರ್ಧಾರಗಳನ್ನ ತಗೋಬೇಕಂದ್ರ ಆರ್ಥಿಕತೆಯಲ್ಲಿ ಆರ್ಥಿಕ ಚಟುವಟಿಕೆಗಳ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ವ್ಯಕ್ತಿಗಳಿಗೆ ಅಥವಾ ಸಂಸ್ಥೆಗಳಿಗೆ ಏನಂತೇಳಿ ಕರಿತೀವಿ ಅಂದ್ರ ಆರ್ಥಿಕ ಏಜೆಂಟರು ಅಂತೇಳಿ ಕರಿತೀವಿ. ಇಲ್ಲಿಗೆ ಒಂದನೇ ಅಧ್ಯಾಯ ಅರ್ಥಶಾಸ್ತ್ರ ಸೂಕ್ಷ್ಮ ಸಮಗ್ರ ಅರ್ಥಶಾಸ್ತ್ರದ ಪೀಠಿಕೆ ಕಂಪ್ಲೀಟ್ ಆಗ್ತದ. ಬಹಳ ಸಣ್ಣ ಚಾಪ್ಟರ್ ಇತ್ತು. ಮುಂದಿನ ಅಧ್ಯಾಯ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ಅದನ್ನ ನಾವೇನ್ ಮಾಡೋಣ ಅಂದ್ರ ಮುಂದಿನ ವಿಡಿಯೋಗಳಲ್ಲಿ ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.